ಜನೌಷಧ ಕೇಂದ್ರವನ್ನ ಮುಚ್ಚದಂತೆ ಪ್ರತಿಭಟನೆ. ಭಾರತೀಯ ಜನತಾ ಪಾರ್ಟಿ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ವತಿಯಿಂದ ಜನೌಷಧ ಕೇಂದ್ರವನ್ನ ಮುಚ್ಚದಂತೆ ಪ್ರತಿಭಟನೆ. ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿ ಮೌನ ಪ್ರತಿಭಟನೆ. ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಕನಸಿನ ಯೋಜನೆ ದೇಶದ ಪ್ರತಿಯೊಬ್ಬ ಬಡವನು ಉತ್ತಮ ಆರೋಗ್ಯ ಪಡೆಯಬೇಕು ಎಂಬ ಧ್ಯೇಯದೊಂದಿಗೆ ಅತ್ಯಂತ ಕಡಿಮೆ ಬೆಲೆಗೆ ಔಷಧಿಗಳು ದೊರೆಯುವಂತ ಮಾಡಿದರು ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರಗಳ ಮುಖಾಂತರ. ಆದರೆ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರ ಆಸ್ಪತ್ರೆಯ ಆವರಣದಲ್ಲಿ ಇರುವ ಜನೌಷಧ ಕೇಂದ್ರಗಳನ್ನ ಮುಚ್ಚಲು ಆದೇಶ ನೀಡಿರುವುದು ಖಂಡನಾರ್ಹ. ಇದು ಬಡವರಿಗೆ ಮಾಡುವ ಅನ್ಯಾಯ. ಕೂಡಲೇ ರಾಜ್ಯ ಸರ್ಕಾರ ಈ ಆದೇಶವನ್ನ ಹಿಂಪಡೆಯಬೇಕು ಎಂದು ಆಗ್ರಹಿಸಿ ದಿನಾಂಕ 30/5/2025ರಂದು ಆಸ್ಪತ್ರೆ ಆವರಣದಲ್ಲಿ ಕಪ್ಪು ಬಟ್ಟೆಯನ್ನ ಕಟ್ಟಿಕೊಂಡು ಮೌನ ಪ್ರತಿಭಟನೆಯನ್ನು ನಡೆಸಲಾಯಿತು. ಬೆಳಗ್ಗೆ 10:30ರಿಂದ 12ರವರೆಗೆ ಕೂಡ್ಲಿಗಿ ಸಾರ್ವಜನಿಕ ಆಸ್ಪತ್ರೆಯ ಎದುರು ಪ್ರತಿಭಟನೆಯನ್ನ ಮಾಡಿ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಪಕ್ಷದ ಎಲ್ಲ ಪದಾಧಿಕಾರಿಗಳು, ಕೆ ನಾಗರಾಜ್ ಮಂಡಲ ಅಧ್ಯಕ್ಷರು, ಸೂರ್ಯ, ಪಾಪಣ್ಣ, ಸಚಿನ್, ಮಂಜುನಾಥ್, ದುರ್ಗೇಶ್, ಪವಿತ್ರ ಮತ್ತು ಅನೇಕ ಕಾರ್ಯಕರ್ತರು, ಮುಖಂಡರು ಉಪಸ್ಥಿತರಾಜರು ಇದ್ದರು. M Basavaraj Kakkuppi, R5 News bureau, Vijayanagara.
ಅನುಕೂಲವನ್ನು ಮಾಡಲಿಕ್ಕೆ ಏನ್ ತೆರೆದಿದ್ರು ಔಷಧಿ ಅಂಗಡಿಗಳನ್ನ, ಅಲ್ಲಿ ಕೇವಲ ಹೊರಗಡೆ 10 ರೂಪಾಯಿಗೆ ಸಿಗ್ತಕ್ಕಂಥ ಔಷಧಿ 2 ರೂಪಾಯಿಗೆ ಸಿಗ್ತಕ್ಕಂಥ ವ್ಯವಸ್ಥೆಯನ್ನ ಈ ಸರ್ಕಾರ, ನಮ್ಮ ಸರ್ಕಾರ ಮಾಡಿತ್ತು. ಆದ್ರೆ ಇವತ್ತು ಸರ್ಕಾರ ಇದು ಜನರಿಂದ ಜನರಿಗೆ, ಬಾಯಿಂದ ಬಾಯಿಗೆ ಇದು ಹೋಗುತ್ತೆ, ಇದು ನಮಗೆ ಮಾರಕ ಆಗುತ್ತೆ, ಮುಂದಿನ ಚುನಾವಣೆಗಳಲ್ಲಿ ನಮಗೆ ಬಹಳ ದೊಡ್ಡ ಮಟ್ಟದ ಎಫೆಕ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಇವತ್ತು ನಮ್ಮ ಒಂದು ಹುನ್ನಾರವನ್ನು ನಡೆಸಿ ಸರ್ಕಾರಿ ಹಾಸ್ಪಿಟಲ್ ಇರ್ತಕ್ಕಂಥ ಜನೌಷಧಿ ಕೇಂದ್ರವನ್ನ ಮುಚ್ಚಬೇಕು ಅಂತಕ್ಕಂಥ ವ್ಯವಸ್ಥಿತ ಪಿತೂರಿಯನ್ನ ಮಾಡಿ ಇವತ್ತು ಇದನ್ನ ಸಂಚನ ಮಾಡ್ತಿರ್ತಕ್ಕಂಥದ್ದು ಇವತ್ತು ಬಹಳ ಘೋರ ಅನ್ಯಾಯ. ಇವತ್ತಿಗೆ ಬಡವರಿಗೆ ಸವಲತ್ತನ್ನ, ದೀನದಲಿತರಿಗೆ ಸವಲತ್ತನ್ನ ಕೊಡ್ತೀವಿ ಅಂತ ಹೇಳಿ ಬಂದಿರತಕ್ಕಂತಹ ಸರ್ಕಾರ ಇವತ್ತು ಈ ಮಟ್ಟದ ಅನ್ಯಾಯವನ್ನ ಮಾಡ್ತಿರ್ತಕ್ಕಂಥದ್ದು ಬಹಳ ದೊಡ್ಡ ಅಪರಾಧ ಇದು. ಮುಂದಿನ ದಿವಸಗಳಲ್ಲಿ ನಿಮ್ಮ ಎಲ್ಲ ಚುನಾವಣೆಗಳಲ್ಲಿ ನಿಮಗೆ ದೊಡ್ಡ ಪಾಠ ಮತ್ತು ತಕ್ಕ ಪಾಠವನ್ನ ಜನರು ಕಲಿಸ್ತಾರೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಮಾತನ್ನ ದಯವಿಟ್ಟು.